ಐತಿಹಾಸಿಕ ಬಸವನಗುಡಿಯ ಕಡಲೆಕಾಯಿ ಪರಿಷೆಗೆ ಚಾಲನೆಯನ್ನ ಕೊಡಲಾಗಿದೆ. ಚಾಲನೆ ಕೊಟ್ಟಿದ್ದಾರೆ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ. ಸುಮಾರು 800 ವರ್ಷಗಳ ಇತಿಹಾಸ ಇರುವಂತಹ ಪರಿಷೆ ಇದು. ಈ ಬಾರಿ 5 ಲಕ್ಷಕ್ಕೂ ಹೆಚ್ಚು ಜನ ಬರುವಂಥ ನಿರೀಕ್ಷೆ ಇದೆ. ಬಹಳ ದೊಡ್ಡ ಮಟ್ಟದಲ್ಲಾಗುತ್ತೆ ಬಸವನಗುಡಿ ಕಡಲೆಕಾಯಿ ಪರಿಷೆ ಅಂತ ಹೇಳಿದ್ರೆ ಅದೊಂದು ಪರಿಷೆ ಅಷ್ಟೇ ಅಲ್ಲ, ಒಂದು ಜಾತ್ರೆ ಉತ್ಸವದ ಥರ ನಡೆಯುತ್ತೆ. ಒಂದು ಸಾಂಸ್ಕೃತಿಕ ಕಲರವು ಕೂಡ ಅನಾವರಣ ಆಗುತ್ತೆ. ಪ್ರತಿ ಬಾರಿ 2 ದಿನ ನಡೀತಾ ಇತ್ತು ಕಡಲೆಕಾಯಿ ಪರಿಷೆ. ಸಾಕಷ್ಟು ಆದಾಯ ಹರಿದು ಬರುವಂಥ ನಿರೀಕ್ಷೆ ಕೂಡ ಇದೆ. ಈ ಬಾರಿ 5 ದಿನಗಳ ಕಾಲ ಕಡಲೆಕಾಯಿ ಪರಿಷೆಯನ್ನ ಆಯೋಜನೆ ಮಾಡಿದ್ದಾರೆ. ಬೇರೆ ಬೇರೆ ರಾಜ್ಯಗಳ ಮಾರಾಟಗಾರರು ಕೂಡ ಬಂದಿದ್ದಾರೆ. ತರಹೇವಾರಿ ಕಡಲೆಕಾಯಿಗಳು ಕೂಡ ಇದ್ದಾವೆ. ಅದರಲ್ಲೂ ನಾಟಿ, ಜವಾರಿ, ಫಾರಮ್ಮು, ಈ ಕಡೆ ಆಂಧ್ರ ಆ ಕಡೆಯಿಂದಲೂ ಕೂಡ ಬಂದಿದ್ದಾರೆ ಮಾರಾಟಗಾರರು. ತಮಿಳುನಾಡಿಂದಲೂ ಕೂಡ ಹೆಚ್ಚಾಗಿ ಕಡಲೆಕಾಯಿ ಬಂದಿದ್ದಾವೆ. ಕರ್ನಾಟಕದಿಂದ ಕೋಲಾರ, ಚಿಕ್ಕಬಳ್ಳಾಪುರ ಮತ್ತು ಉತ್ತರ ಕರ್ನಾಟಕ ಭಾಗದ ಮಾರಾಟಗಾರರು ಕೂಡ ಬಂದಿದ್ದಾರೆ.
ಹಾಗೆ ಎಲ್ಲ ಗಣ್ಯಮಾನ್ಯರು ಜ್ಯೋತಿಯನ್ನ ಬೆಳಗುವಂತಹ ಈ ಕೈಂಕರ್ಯಕ್ಕೆ ಜೊತೆಯಾಗಬೇಕಾಗಿ ವಿನಮ್ರ ಮನವಿ.
ಮಲ್ಲೇಶ್ವರಂ ಪರಿಷೆ ನಾವು ಇತ್ತೀಚೆಗೆ ನೋಡಿದ್ವಿ. ಅದಕ್ಕಿಂತ ಬಹಳ ದೊಡ್ಡ ಮಟ್ಟದಲ್ಲಿ ಬೆಂಗಳೂರಿನಲ್ಲಿ ನಡೆಯುವಂತಹ ಐತಿಹಾಸಿಕವಾದಂತಹ ಒಂದು ಕಡಲೆಕಾಯಿ ಪರಿಷೆ ಇದು.
ಜ್ಞಾನದ ಸಂಕೇತ, ಅರಿವಿನ ಸಂಕೇತ.
ಮುಜರಾಯಿ ಸಚಿವ ರಾಮಲಿಂಗಾರೆಡ್ಡಿಯವರು ಚಾಲನೆಯನ್ನು ಕೊಟ್ಟರು.
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತು.
ಅದರ ಜೊತೆಗೆ ಭಕ್ತಾದಿಗಳು ಕೂಡ ಸಾಕಷ್ಟು ಸಂಖ್ಯೆಯಲ್ಲಿ ಈ ಒಂದು ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು.
ದೀಪ ಎಲ್ಲರ ಬದುಕನ್ನ ಬೆಳಕ್ಷದಿಂದ ಪರಂಪರೆಯ ಪ್ರತೀಕವಾಗಿರುವಂತಹ ಪರಂಪರೆಯನ್ನ ಪ್ರತಿಬಿಂಬಿಸ್ತಾ ಇರುವ ಕಡಲೆಕಾಯಿ ಪರಿಷೆಯನ್ನ ಜ್ಯೋತಿಯನ್ನ ಬೆಳಗಿಸಿ ಉದ್ಘಾಟಿಸ್ತಾರೆ.
5 ದಿನಗಳ ಕಾಲ ನಡೆಯುತ್ತೆ. 5 ಲಕ್ಷಕ್ಕಿಂತ ಹೆಚ್ಚು ಜನರು ಇದರಲ್ಲಿ ಭಾಗಿಯಾಗುವಂತಹ ನಿರೀಕ್ಷೆಗಳಿದ್ದಾವೆ.
ಜೊತೆಗೆ ವಿಶೇಷ ಮಾನ್ಯ ಸಂಸದರಾದ ತೇಜಸ್ವಿ ಸೂರ್ಯ ಅವರು ಹಾಗೆ ಎಲ್ಲ ಗಣ್ಯಮಾನ್ಯರು ಸದ್ಭಕ್ತಿಯಿಂದ ಸ್ವಾಮಿಗೆ ಕಡಲೆಕಾಯಿಯನ್ನ ಅರ್ಪಣೆ ಮಾಡ್ತಾ ಇದ್ದಾರೆ.
ಯಾಕಂತ ಹೇಳಿದ್ರೆ ಐತಿಹಾಸಿಕವಾದಂಥ ಒಂದು ಜಾತ್ರೆ ನಡೆಯುತ್ತೆ, ಅದರ ಜೊತೆಗೆ ಸಾಕಷ್ಟು ಮನೋರಂಜನೆ ಕೂಡ ಆಗುತ್ತೆ.
ಇದು ಜನಪರವಾಗಿರುವಂತಹ ಪ್ರಾರ್ಥನೆಯನ್ನ ಒಳಗೊಂಡಿರುವಂತಹ ಕಡಲೆಕಾಯಿಯ ಅರ್ಪಣೆ.
ಕಡಲೆಕಾಯಿನೂ ಕೂಡ ನಾವು ಅಲ್ಲಿ ರುಚಿಯನ್ನು ಸವಿಯಬಹುದು. ಬೇರೆ ಬೇರೆ ವೆರೈಟಿ ವೆರೈಟಿ ಕೂಡ ಇರುತ್ತೆ. ಅದರೊಟ್ಟಿಗೆ ಗಣೇಶನ ದರ್ಶನ ಕೂಡ, ದೊಡ್ಡ ಗಣಪತಿ ದರ್ಶನವನ್ನು ಕೂಡ ಮಾಡಬಹುದು. ಹೀಗಾಗಿನೇ ಬಹಳ ವೈವಿಧ್ಯತೆಯಿಂದ ಈ ಕಡಲೆಕಾಯಿ ಪರಿಷೆ ಕೂಡಿರುತ್ತೆ.
ಯಾರು ಗೊಂದಲ ಮಾಡ್ಕೋಬೇಡಿ ದಯವಿಟ್ಟು.
ಅಲ್ಲಿ
ನಿಮಗೆ ನೀವೇ ಗೊಂದಲ ಮಾಡಿಕೊಂಡ್ರೆ ಏನು ಪ್ರಯೋಜನ ಇಲ್ಲ. ಜ್ಞಾನದ ಸಂಕೇತ, ಅರಿವಿನ ಸಂಕೇತ.
ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿರ್ನಮೋಸ್ತು. ಈ ದೀಪ ಎಲ್ಲರ ಬದುಕನ್ನ ಬೆಳಕ್ಷಯದಿಂದ ಪರಂಪರೆಯ ಪ್ರತೀಕವಾಗಿರುವಂತಹ ಪರಂಪರೆಯನ್ನ ಪ್ರತಿಬಿಂಬಿಸ್ತಾ ಇರುವ ಕಡಲೆಕಾಯಿ ಪರಿಷೆಯನ್ನ ಜ್ಯೋತಿಯನ್ನ ಬೆಳಗಿಸಿ ಉದ್ಘಾಟಿಸ್ತಾರೆ. ಜೊತೆಗೆ ವಿಶೇಷ ಮಾನ್ಯ ಸಂಸದರಾದ ತೇಜಸ್ವಿ ಸೂರ್ಯ ಅವರು ಹಾಗೆ ಎಲ್ಲ ಗಣ್ಯಮಾನ್ಯರು ಸದ್ಭಕ್ತಿಯಿಂದ ಸ್ವಾಮಿಗೆ ಕಡಲೆಕಾಯಿಯನ್ನ ಅರ್ಪಣೆ ಮಾಡ್ತಾ ಇದ್ದಾರೆ. ಇದು ಜನಪರವಾಗಿರುವಂತಹ ಪ್ರಾರ್ಥನೆಯನ್ನ ಒಳಗೊಂಡಿರುವಂತಹ ಕಡಲೆಕಾಯಿಯ ಅರ್ಪಣೆ. ಕ್ಷೇತ್ರದ ಈ ಪುಣ್ಯ ಆಗುತ್ತೆ, ಕಡಲೆಕಾಯಿನ ನೀಡಲಾಗುತ್ತೆ. ದಯಮಾಡಿ ಸಹಕರಿಸಿ, ನಿಧಾನವಾಗಿ ಸಮಾಧಾನವಾಗಿ ಬನ್ನಿ. ಸೂರ್ಯ ಅವರು ಹಾಗೆ ಎಲ್ಲ ಗಣ್ಯಮಾನ್ಯರು ಜ್ಯೋತಿಯನ್ನ ಬೆಳಗುವಂತಹ ಈ ಕೈಂಕರ್ಯಕ್ಕೆ ಜೊತೆಯಾಗಬೇಕಾಗಿ ವಿನಮ್ರ.
ದಯಮಾಡಿ ಅದು ಎಲ್ರಿಗೂ ಸಿಗುತ್ತೆ. ಗೊಂದಲ ಮಾಡಿಕೊಂಡ್ರೆ ಏನು ಪ್ರಯೋಜನ ಇಲ್ಲ.
ಬಸವಣ್ಣನವರಿಗೆ ಪೂಜೆಯನ್ನ ಸಲ್ಲಿಸಲಾಗ್ತಾ ಇದೆ. ದಯಮಾಡಿ ಅಲ್ಲಿ ಗೊಂದಲವನ್ನ ಮಾಡ್ಕೊಳ್ಬೇಡಿ.
ಆಗುತ್ತೆ, ಕಡಲೆಕಾಯಿನ ನೀಡಲಾಗುತ್ತೆ, ದಯಮಾಡಿ ಸಹಕರಿಸಿ.
ಏನೋ ಸಚಿವ ramalingareddy ಕೂಡ ಇದ್ದರು, ಹಾಗೆ ಸಂಸದ ತೇಜಸ್ವಿ ಸೂರ್ಯ, ರವಿ ಸುಬ್ರಹ್ಮಣ್ಯ ಶಾಸಕರು, ಹಾಗೆ ಶರವಣ ಟಿ ಶರವಣ ಕೂಡ ಭಾಗಿಯಾಗಿದ್ದರು, ಶಾಸಕ ಗರುಡಾಚಾರ್ ಕೂಡ ಇದ್ದರು.
ನಿಧಾನವಾಗಿ.
ಚಾಲನೆಯನ್ನು ಕೊಟ್ಟರು ದೀಪ ಬೆಳಗಿಸುವ ಮೂಲಕ. ಆಮೇಲೆ ಬಸವನಿಗೂ ಕೂಡ ವಿಶೇಷವಾಗಿ ಪೂಜೆಯನ್ನು ಸಲ್ಲಿಸಿದರು. ಇದು ಕೇವಲ ಕಡಲೆಕಾಯಿ ತಿಂದು ಅಲ್ಲಿ ಜಾತ್ರೆಯಲ್ಲಿ ಮಿಂದೇಳೋದಷ್ಟೇ ಅಲ್ಲ, ಒಂದು ರೀತಿ ಸಂಪ್ರದಾಯ ಇದು. ಯಾಕಂದರೆ ಬಸವನಗುಡಿಯಲ್ಲಿ ಸಾಕಷ್ಟು ವರ್ಷಗಳಿಂದ ಇದನ್ನು ನಡೆಸ್ಕೊಂಡು ಬರಲಾಗ್ತಾ ಇದೆ. 400 ವರ್ಷಗಳ ಒಂದು ಇತಿಹಾಸ ಇರುವಂತಹ kadalekai parishe ಇದು. ಹಿಂದೆ ರಾಜರ ಆಳ್ವಿಕೆ ಇದ್ದಾಗಲೂ ಕೂಡ ಈ ರೀತಿಯಾದಂತಹ ಕಡಲೆಕಾಯಿ ಪರಿಷೆಯನ್ನ ನಡೆಸ್ಕೊಂಡು ಬರಲಾಗ್ತಾ ಇತ್ತು.
ದೇವಸ್ಥಾನದ ಕಡಲೆಕಾಯಿ ಪರಿಷೆಗೆ 500 ವರ್ಷದ ಇತಿಹಾಸ ಇದೆ. ಕೆಂಪೇಗೌಡರ ಕಾಲದಲ್ಲಿ ಪ್ರಾರಂಭ ಆಯಿತು ಅಂತ ಹೇಳ್ತಾರೆ. ಅವಾಗ ಒಂದು ಚಿಕ್ಕ ಮಟ್ಟದಾಗಿರುತ್ತೆ. ಈ ಸುತ್ತಮುತ್ತಲೆಲ್ಲ ಹಳ್ಳಿಗಳಿತ್ತಲ್ಲ, ಸುಂಕೇನಹಳ್ಳಿ ಇರ್ಬೋದು, ಗುಟ್ಟಹಳ್ಳಿ ಇರ್ಬೋದು, ಕನಕನಪಾಳ್ಯ, ಮತ್ತು ಈ ಭಾಗದಲ್ಲಿ ಇನ್ನು ಯಾವುದು ಯಡಿಯೂರು ಅಲ್ವಾ, ಈ ಸುತ್ತಮುತ್ತ ಎಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ಕಡಲೆಕಾಯಿ ಬೆಳೆದಾದ್ಮೇಲೆ ಇಲ್ಲಿ ಬಂದು ಬಸವಣ್ಣನಿಗೆ ಪೂಜೆ ಮಾಡ್ತಾಯಿದ್ರು ಅಂತ. ಆಮೇಲೆ ನಾನು ಇದ್ರ ಬಗ್ಗೆ ಒಂದು ಕಿರುಚಿತ್ರ ಕೂಡ ಮಾಡಿಸಿದ್ದೀನಿ. ಇದರ ಹಿಸ್ಟ್ರಿ ಬಗ್ಗೆ ಒಂದು ಕಿರುಚಿತ್ರ, 6 ನಿಮಿಷದ್ದು ಒಂದು ಕಿರುಚಿತ್ರ ಕೂಡ ಮಾಡ್ಸಿದ್ದೀನಿ. ಆಮೇಲೆ ಹೋದ ವರ್ಷನೂ ಇದೇ ಥರ ಮಾಡೋಣ ಅಂತಿದ್ವಿ, ಆಗ ನನಗೆ ಕಾಲು ಆಪ್ರೇಷನ್ ಆಯಿತು, ಆವಾಗ ಬರೋಕ್ಕಾಗಲಿಲ್ಲ. ಈ ವರ್ಷ ಸ್ವಲ್ಪ ವಿಶೇಷವಾಗಿ ಮತ್ತು ಎಲ್ಲ ಮಾಮೂಲಿ ಇದ್ದಂಗೆ ಪ್ಲಾಸ್ಟಿಕ್ ರಹಿತ, ಯಾವುದನ್ನ ಅಂಗಡಿನಲ್ಲಿ ಪ್ಲಾಸ್ಟಿಕ್ ಬಳಸ್ತಾ ಇದ್ದರೆ ಅಂಗಡಿನೇ ಕ್ಲೋಸ್ ಮಾಡಿ ಅಂತ ಹೇಳ್ಬಿಟ್ಟಿದ್ದೀನಿ. ಹೇಳ್ತೀನಿ. ಆಮೇಲೆ ಬಸವಣ್ಣಗಳನ್ನು 5 ಬಸವಣ್ಣಗಳನ್ನು ಕರೆಸಿ ಅದಕ್ಕೆ ಕಡಲೆಕಾಯಿ ತಿನ್ನಿಸಿ ಇದು ಕಾರ್ಯಕ್ರಮಕ್ಕೆ ಚಾಲನೆ. ನಮ್ಮ ಲೋಕಸಭಾ ಸದಸ್ಯರು ತೇಜಸ್ವಿ ಅವರು ಬಂದಿದ್ದರು, UB Venkatesh ಅವರಿದ್ದರು, ರವಿ ಸುಬ್ರಹ್ಮಣ್ಯ ಅವರಿದ್ದರು, ಮತ್ತು ಶರವಣ ಬಂದಿದ್ದರು, ಉದಯ್ ಗರುಡಾಚಾರ್ ಬಂದಿದ್ದರು, ಮತ್ತು ಇನ್ನಿತರ ಎಲ್ಲ ಗಣ್ಯರು, ವ್ಯವಸ್ಥಾಪನಾ ಸಮಿತಿ ಅಧ್ಯಕ್ಷರು, ನಮ್ಮ ಧಾರ್ಮಿಕ ಪರಿಷತ್ನ ಸದಸ್ಯರುಗಳಾದ ನಾಗರಾಜ್.
ಇವತ್ತು
ಸ್ವಲ್ಪ ಹಿಂದೆ ನಿಂತ್ಕೊಳ್ಳೋಕೆ ಹೇಳಿ, ಒಂಚೂರು ಹಿಂದೆ ಹೋಗ್ರು.
ಬಸವನಗುಡಿಯ ಐತಿಹಾಸಿಕ ಕಡಲೆಕಾಯಿ ಪರಿಷೆಗೆ ಅಧಿಕೃತ ಚಾಲನೆ ಸಿಕ್ಕಿದೆ. ಕಾರ್ತೀಕ ಮಾಸದ ಕಡೆ ಸೋಮವಾರ ಮತ್ತು ಮಂಗಳವಾರ ಪರಿಷೆ ನಡೆಯುತ್ತೆ. ಸುಮಾರು 400-500 ವರ್ಷದಿಂದ ಇದು ನಡ್ಕೊಂಡು ಬಂದಿರುವಂಥ ಇತಿಹಾಸ. ಲಕ್ಷಾಂತರ ಜನ ಸೇರ್ತಾರೆ. ಈ ವರ್ಷ ಕೂಡ ಬಹಳ ವಿಜೃಂಭಣೆಯಿಂದ.